ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ KARUNADA GHARJANE NEWS.
Hi, hello, ನಮಸ್ತೆ. ನೀವು ನೋಡ್ತಾ ಇದ್ದೀರಾ KARUNADU GHARJANE NEWS channel. ಇಂದು ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಒಕ್ಕೂಟ, ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘ ಹಾಗೂ ರಾಜರತ್ನ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಗದಗ ಜಿಲ್ಲಾ ಘಟಕದ ವತಿಯಿಂದ ಇಂದು ಬಿಡುಗಡೆಯಾದ ಭೈರತಿ ರಣಗಲ್ ಕನ್ನಡ ಚಲನಚಿತ್ರವು ಶತದಿನೋತ್ಸವ ಆಚರಿಸಲೆಂದು ಶುಭ ಹಾರೈಕೆ ಮಾಡಿದರು.
ಫಿಲಿಂ ಅಂದ್ರೆ ಕರ್ನಾಟಕ, ಕರ್ನಾಟಕ ಅಂದ್ರೆ ಫಿಲಿಂ. ಅದು ಹುಟ್ಟಿದ್ದೇ
ಗದಗ ಜಿಲ್ಲಾ ಘಟಕದ ವತಿಯಿಂದ ನಗರದ ಮಹಾಲಕ್ಷ್ಮಿ ಚಿತ್ರಮಂದಿರದಲ್ಲಿ ಇಂದು ಬಿಡುಗಡೆಯಾದ ಭೈರತಿ ರಣಗಲ್ ಕನ್ನಡ ಚಲನಚಿತ್ರವು ಶತದಿನೋತ್ಸವ ಆಚರಿಸಲೆಂದು ಪಟಾಕಿ ಸಿಡಿಸಿ ಸಿಹಿಯನ್ನು ಹಂಚಲಾಯಿತು ಮತ್ತು ಡಾಕ್ಟರ್ ಶಿವರಾಜ್ ಕುಮಾರ್ ರವರ ಕಟೌಟ್ಗೆ ಪುಷ್ಪಾರ್ಚನೆ ಮಾಡಲಾಯಿತು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಮಲ್ಲಿಕಾರ್ಜುನ್ ಸಂಗಾಪುರ್ ಮಾತನಾಡಿ, ಭೈರತಿ ರಣಗಲ್ ಕನ್ನಡ ಚಲನಚಿತ್ರೋತ್ಸವ
ಈಗಾಗಲೇ ಬೆಂಗಳೂರು
ಶತದಿನೋತ್ಸವ ಆಚರಿಸಲೆಂದು ಹಾಗೂ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಅನಾರೋಗ್ಯದಿಂದ ಇರುವುದರಿಂದ ಅವರು ಆದಷ್ಟು ಬೇಗನೆ ಗುಣಮುಖರಾಗಿ ಇನ್ನೂ ಹೆಚ್ಚು ಕನ್ನಡ ಸಿನಿಮಾಗಳನ್ನು ಮಾಡಬೇಕೆಂದು ಪ್ರಾರ್ಥಿಸಿದರು.
ವರ್ಷದ ಮೇಲೆ ಮತ್ತೆ
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ವಿಠಲ್ ಪರಾಪುರ್, ಉಪಾಧ್ಯಕ್ಷರಾದ ನಾಗರಾಜ್ ಗುತ್ತಿ, ಶಹರ ಅಧ್ಯಕ್ಷರಾದ ಮಲ್ಲೇಶ್ ಪರಾಪುರ್, ಗಣೇಶ್ ಹುಬ್ಬಳ್ಳಿ, ಮೈಲಾರಪ್ಪ ವಿ ಚಳಮರದ್, ವಿನಾಯಕ್ ಗಜಕೋಶ್, ಕೃಷ್ಣ ಸಂಗಾಪುರ್, ಮಲ್ಲೇಶ್ ದೊಡ್ಮನಿ, ಮಾಂತೇಶ್ ಮ್ಯಾಗೇರಿ, ರಾಜು ಅಗಶಿನ್ಕೊಪ್ಪ, ವಿರೂಪಾಕ್ಷಿ ಸಂಗಾಪುರ್, ಮಂಜುನಾಥ್ ಕುಡ್ತ್ನಿ, ರಾಧೆ ಕಾರ್ಬಾರಿ, ಅಶೋಕ್ ಅಡ್ಪಕ್, ಆಕಾಶ್ ಮೇರಿ, ರಾಧೆ ಕಾರ್ಬಾರಿ ಹಾಗೂ ಯುವಕರು, ಮಹಿಳೆಯರು ಮತ್ತು ಅಭಿಮಾನಿಗಳು ಮುಂತಾದವರು ಉಪಸ್ಥಿತರಿದ್ದರು.
ಚಿತ್ರಕ್ಕೆ ಶತದಿನ ಆಚರಿಸಬೇಕಂತಂದು ನಾವು ಹಾರೈಸಿದ್ವಿ, ಶುಭ ಹಾರೈಸಿದ್ವಿ. ಇನ್ನೊಂದು ದುಃಖಕರ ವಿಷಯ ಏನಂದ್ರೆ, ಶಿವರಾಜ್ ಕುಮಾರ್ ಅವ್ರಿಗೆ ಏನೋ ಒಂದು ಸರ್ಜರಿ ಅಥವಾ ಹೆಲ್ತ್ ಪ್ರಾಬ್ಲಮ್ ಇದೆ ಅಂತಂದು ನಮ್ಗೆ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾರೆ. ಅದು ಏನಾಗಲಿ, ಅದು ವಿಜಯ ಗುಣ ಆರೋಗ್ಯವಾಗಿ ಆಗಲಿ, ಗುಣಮುಖರಾಗಲಿ, ಇನ್ನೂ ಹೆಚ್ಚು ಸಮಾಜಮುಖಿ ಚಿತ್ರಗಳನ್ನು ಕೊಡಲಿ ಅಂತಂದು ನಾವು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಪ್ರಧಾನ ಕಾರ್ಯದರ್ಶಿ ಆದ ಮಲ್ಲಿಕಾರ್ಜುನ್.
100 ದಿನ ಪೂರೈಸಲಿಕ್ಕಂದು ಎಲ್ಲ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗ ಮತ್ತು ಶಿವರಾಜ್ಕುಮಾರ್ ಅಭಿಮಾನಿ ಬಳಗ, ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗ ವತಿಯಿಂದ ಈ ಚಿತ್ರ ತಂಡಕ್ಕೆ ಮತ್ತು ಚಿತ್ರದ ಎಲ್ಲ ಕಲಾವಿದರಿಗೆ ಶುಭ ಹಾರೈಸ್ತಾ ಇದ್ದೀವಿ ಮತ್ತು ಅವರ
ಶಿವರಾಜ್ ಕುಮಾರ್ ಅವರಿಗೆ, ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ.